ಗೈಸ್, ಲೈಕ್ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ AK Studio Kannada ಅಂತ ಟೈಮ್ಸ್ ಮತ್ತು ವಾಟ್ಸಪ್ ಇದೆ, ಕಮೆಂಟ್ ಸೆಕ್ಷನ್ ಪಿನ್ ಮಾಡ್ತೀನಿ, ಜಾಯ್ನ್ ಆಗಿ. ನಿಮಗೆ ಪ್ರೋಮೋ ಅಪ್ಡೇಟ್ ಆದ ಸಿಗ್ತಾರೆ, ತಲೆ ನೋಡಿ ಎಂಜಾಯ್ ಮಾಡಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿನ್ನೆ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ತುಂಬ ಮಾತುಕತೆಗಳಾಗಿದೆ ಆ್ಯಂಡ್ ತುಂಬ ಒಪಿನಿಯನ್ಗಳು ಕೂಡ ಬಂದಿದೆ. ಸೊ ಅದ್ರ ಬಗ್ಗೆ ನಿಮ್ಗೆ ಏನು ಒಪಿನಿಯನ್ ಇದೆ ಅದನ್ನು ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬಂದರೆ ಇವತ್ತಿನ ಪ್ರೋಮೋ ಮುದ್ದೆ ತಂದ ಹಪ್ಪತ್ತು. ಅಂದರೆ ಇವತ್ತೇನೋ ಒಂದು ಮಾಡಬಾರ್ದು ಕೆಲಸಗಳನ್ನ ಮಾಡಿದ್ದಾರೆ ಬಿಗ್ ಬಾಸ್ ಮನೇಲಿ. ಅದರಲ್ಲಿ ಡ್ರೋನ್ ಪ್ರತಾಪ್ ಅವರ ಮೇನ್ ಪಾತ್ರ ಇದೆ. ಸೊ ಅದಕ್ಕೆ ರಿಯಾಕ್ಷನ್ಗಳು ಯಾವ ಥರ ಬರುತ್ತೆ, ಏನು ಕತೆ, ಇಲ್ಲಿ ಶಿಕ್ಷೆಗಳು ಕೂಡ ಆಗ್ತಿರುವಂಥದ್ದು. ಸೊ ಇಂಟ್ರೆಸ್ಟಿಂಗ್ ಆಗಿದೆ ಪ್ರೋಮೋ. ಆ್ಯಂಡ್ ಜೊತೆಗೆ ಇದು ಏನಕ್ಕಾಗಿದೆ, ಏನು ಕತೆ ಅದೆಲ್ಲ ನೋಡ್ಕೊಬೋಣ. ಪ್ರೋಮೋ ನೋಡ್ಕೊಬೋಣ, ಆಮೇಲೆ ಮಾತಾಡೋಣ ಬನ್ನಿ.
ಮುದ್ದೆ ಎಷ್ಟು ಜನಕ್ಕೆ
ಮಾಡೋದು ಮಾಡ್ತೀವಿ, ಒಂದು ಸ್ವಲ್ಪ ದಪ್ಪ ಮಾಡು ಮುದ್ದೆಯ.
ರಾಗಿ ಮುದ್ದೆಯಿಂದ ಇಡೀ ಮನೆಯೇ ಅಲ್ಲೋಲ ಕಲ್ಲೋಲ.
ಮಾಡಿರೋ ಜವಾಬ್ದಾರಿ ನಾನೇ ಒಪ್ಕೋತಾ ಇದ್ದೀನಿ.
ಒತ್ಕೊಳ್ಳೋದೆಲ್ಲ ಮನೆಗ್ ಶಿಕ್ಷೆ ಆದ್ರೆ ನೀನೇನು ಒಪ್ಕೋತೀಯಾ?
ಮನೆ ಗ್ಯಾಸ್
ಆಫ್ ಆಗಿದೆಯಾ?
ಬಿಗ್ ಬಾಸ್ ಶುರು ಮಾಡ್ತಾರೆ, ದಯವಿಟ್ಟು ಕೊಟ್ಬಿಡಿ ಬಿಗ್ ಬಾಸ್.
ರಾತ್ರಿ ಊಟ ಆಗಿಲ್ಲ ಅಂದ್ರೆ ದೇವರಣೆಗೂ ನಾನಂತೂ ಸುಮ್ಮನೆ ಇರೋದಿಲ್ಲ.
ದಮ್ಮ ಇಂಜಿನ್ ಇದಕ್ಕೆಲ್ಲ ಇಂಥ ಶಿಕ್ಷೆ ಕೊಡ್ಬಿಡಿ, ಅಲ್ಲಿ ರಾಕ್ಷಸರಾಯ್ತವ್ರ ಅದೇ.
ಇವಾಗ ಊಟ ಬರಬೇಕು ಅಷ್ಟೇ.
ಇಂದು ರಾತ್ರಿ 9:30ಕ್ಕೆ.
ಇಲ್ಲಿ ಆ್ಯಕ್ಚುಲಿ ಮುದ್ದೆ ಎಷ್ಟು ಜನಕ್ಕೆ ಅಂದ್ಬಿಟ್ಟು ಕೇಳ್ತಿರೋದು ಡ್ರೋನ್ ಪ್ರತಾಪ್ ಅವರು. ಸೊ ಇಲ್ಲಿ ಮುದ್ದೆ ಎಲ್ಲರಿಗೂ ಇಲ್ಲ ಅಂತ ಅನ್ಕೋತೀನಿ. ಸೊ ಅದೇ ಪ್ರಾಬ್ಲಮ್ ಆಗಿರ್ಬೋದು.
ಮಾಡೋದು ಮಾಡ್ತೀವಿ, ಒಂದು ಸ್ವಲ್ಪ ದಪ್ಪ ಮಾಡು ಮುದ್ದೆಯ.
ಏನು ಮಿಸ್ಟೇಕ್ ಆಗಿರ್ಬೋದು ಗಾಯ್ಸ್, ನನಗದು ಗೊತ್ತಾಗಲಿಲ್ಲ. ನಿಮ್ಗೆ ಏನೋ ಗೊತ್ತಿಲ್ಲ ಕಮೆಂಟ್ ಸೆಕ್ಷನ್ ತಿಳಿಸಿ.
ಇಡೀ ಮನೆಯೇ ಅಲ್ಲೋಲ ಕಲ್ಲೋಲ.
ಸೊ ಇಲ್ಲಿ ತಪ್ಪಾಗಿದೆ, ಇದರಿಂದ ಬಿಗ್ ಬಾಸ್ ಕಡೆಯಿಂದ ಪನಿಷ್ಮೆಂಟು ಸಿಕ್ಕಿದೆ. ಅದಕ್ಕೆ ಮನೆಗೆ ಕೂಡ ಜವಾಬ್ದಾರಿ ಆಗುತ್ತೆ, ಮನೆಗೆ ಎಫೆಕ್ಟ್ ಆಗುತ್ತೆ ಅಂತ.
ಮನೆಗ್ ಶಿಕ್ಷೆ ಆದ್ರೆ ನೀನೇನು ಒಪ್ಕೋತೀಯಾ?
ನಮ್ರತಗೂ ಮತ್ತು ಡ್ರೋನ್ ಪ್ರತಾಪ್ಗೂ ಸ್ವಲ್ಪ ಆಗಿ ಬರ್ತಿಲ್ಲ. ಆ್ಯಂಡ್ ಇಲ್ಲಿ ನಮ್ರತ ಅವ್ರ ಪಾಯಿಂಟ್ ಕೂಡ ರೈಟ್ ಇದೆ.
ಮನೆ ಗ್ಯಾಸ್
ಗ್ಯಾಸ್ ಆಫ್ ಮಾಡಿದ್ದಾರೆ ಅಂದರೆ ಏನೋ ಮಿಸ್ಟೇಕ್ ಆಗಿದೆ, ಮಾಡಬೇಕಾದ್ರೆ ಹಂಗೆ ಬಿಟ್ಬಿಟ್ಟಿದ್ದಾರೆ, ಏನು ಕತೆ ನೋಡಬೇಕು. ಮುದ್ದೆ ಮಾಡ್ಬೇಕಾದ್ರೆ ಕಡೆ ಇದು ಮಾಡ್ಬೇಕಾದ್ರೆ ಅದು ಎತ್ಕೊಂಡಿರ್ತಾರಲ್ಲ, ಸೊ ಕಡೆ ಮಾಡ್ಬೇಕಾದ್ರೆ ಗ್ಯಾಸ್ ಉರಿತಾ ಇತ್ತು ಅಂತ ಅನ್ಸುತ್ತೆ.
ಶುರು ಮಾಡ್ತಾರೆ, ದಯವಿಟ್ಟು ಕೊಟ್ಬಿಡಿ ಬಿಗ್ ಬಾಸ್.
ಎಷ್ಟು ಭಯ ಪಡ್ತಾನೆ ಗುರು ಡ್ರೋನ್ ಪ್ರತಾಪು. ಗೊತ್ತು ಎಲ್ಲರೂ ಕೂಡ ಶುರು ಮಾಡ್ತಾರೆ ಇವಾಗ, ಮಾತಿಗೆ ಮಾತು ಬರುತ್ತೆ ಅಂತ.
ರಾತ್ರಿ ಊಟ ಆಗಿಲ್ಲ ಅಂದ್ರೆ ದೇವರಣೆಗೂ ನಾನಂತೂ ಸುಮ್ಮನೆ ಇರೋದಿಲ್ಲ.
ಸೊ ವಿನಯ್ ಅವ್ರ ಕಡೆಯಿಂದ ಕೂಡ ಬಂತು ಮಾತು. ಆ್ಯಕ್ಚುಲಿ ನೈಟ್ ಊಟ ಇಲ್ಲ ಅಂದರೆ ಅದು ಟಾಸ್ಕ್ಗಳನ್ನ ಮಾಡ್ತಾರೆ ಅಥವಾ ಟಯರ್ಡ್ ಆಗಿರ್ತಾರೆ, ಊಟ ಪಾಯಿಂಟು. ಸೊ ಹೇಳೋದ್ರಲ್ಲಿ ಪಾಯಿಂಟ್ ಇದೆ.
ಇದಕ್ಕೆಲ್ಲ ಇಂಥ ಶಿಕ್ಷೆ ಕೊಡ್ಬಿಡಿ, ಅಲ್ಲಿ ರಾಕ್ಷಸರಾಯ್ತವ್ರ ಅದೇ.
ಸೊ ಇಲ್ಲಿ ನೋಡ್ತಾ ಇದ್ರೆ ನಮ್ಮ ತುಕಾಲಿ, ವರ್ತೂರ್ ಆ್ಯಂಡ್ ಡ್ರೋನ್ ಪ್ರತಾಪ್ ಮೂರು ಜನ ಸೇರ್ಕೊಂಡಿದ್ದಾರೆ. ಆ್ಯಂಡ್ ಇದರಲ್ಲಿ ಅವ್ರ ಪಾತ್ರ ಕೂಡ ಇದೆ. ಆ್ಯಂಡ್ ಇಲ್ಲಿ ಮೇನ್ ಆಗಿ ಏನಕ್ಕೆ ಮಾಡಿದ್ದಾರೆ, ಏನು ಕತೆ ಅಂತ ನಾವು ಎಪಿಸೋಡ್ ಗೊತ್ತಾಗುತ್ತೆ.
ಇವಾಗ ಊಟ ಬರಬೇಕು ಅಷ್ಟೇ.
ಇಂದು ರಾತ್ರಿ 9:30ಕ್ಕೆ.
ಪಾಪ ಗುರು, ಏನು ಮಾಡೋಕ್ಕಾಗಲ್ಲ. ಬಟ್ ಸ್ಟಿಲ್ ಓಕೆ, ಏನು ಮಾಡೋಕ್ಕಾಗಲ್ಲ ಅಷ್ಟೇ, ನೀನೇನು ಹೇಳೋಕ್ಕಾಗಲ್ಲ ಅದ್ರ ಬಗ್ಗೆ. ಬಟ್ ಇಲ್ಲಿ ವಿಷಯ ಏನಪ್ಪ ಅಂದರೆ ಇದೇ ರೀತಿ ಹೋಗುತ್ತಾ ಏನು ಕತೆ, ತುಂಬ ದೊಡ್ಡದಾಗಿ ಏನೋ ಜಗಳ ಗಿಗಳ ಆಗುತ್ತೆ ಅಂತ ನೋಡಬೇಕು. ಬಿಗ್ ಬಾಸ್ ಅವರು ಸರಿಯಾಗಿ ಹಾಕ್ಬಿಟ್ಟಿದ್ದಾರೆ. ಸೊ ಅದರಿಂದ ಆಚೆ ಹೆಂಗೆ ಬರ್ತಾರೆ ಡ್ರೋನ್ ಪ್ರತಾಪ್ ಅಂತ ನೋಡಬೇಕು. ನೋಡೋಣ ಏನು ಕತೆ ಏನು ಅಂತ. ಎಪಿಸೋಡ್ಗೋಸ್ಕರ ವೆಯ್ಟ್ ಮಾಡ್ತೀರಾ ಅಂತ ಗೊತ್ತು. ಆ್ಯಂಡ್ ಎಪಿಸೋಡ್ ರಿವ್ಯೂ ಕೂಡ ಬರುತ್ತೆ. ಸಿಗೋಣ ಎಪಿಸೋಡ್ ರಿವ್ಯೂ ಅಲ್ಲಿ ಮತ್ತೆ ಸಿಗೋಣ. Thank you guys, love you guys, bye.